ಮೋಸ್ಟ್ ಆಫ್ ಆಲ್ ನಮಗೆ ಕಪ್ ಗೆಲ್ಲಬೇಕು ಅಂತ ಬೇಜಾನ್ ಆಸೆ ಐತೆ, ಬಟ್ ಗೆಲ್ತಾ ಇಲ್ಲ.
ಏನು ಅಷ್ಟೊಂದು ಒಳ್ಳೇದು ಟೀಮ್ ಅನಿಸ್ತಾ ಇಲ್ಲ.
ಸಿರಾಜ್ ತೆಗ್ದಿದ್ದೇನೆಂದರೆ ನಮ್ಮ ಹುಡುಗಿನೇ ಕೈ ಕೊಟ್ಟೋಗೋ ಥರ ಫೀಲ್ ಐತೆ ಸೀರಿಯಸ್ ಆಗಿ.
KL Rahul ತಗೊಬೇಕಾಗಿತ್ತು, ಕನ್ನಡದವ್ರಿಗೆ ಮೊದಲು ಆಪ್ಷನ್ ಇದು ಕೊಡಬೇಕಾಗಿತ್ತು.
ನಮ್ಮ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ.
ಸರ್, ಇವಾಗ ತಗೊಂಡಿರೋರೆಲ್ಲ ಒಳ್ಳೊಳ್ಳೆ ಪ್ಲೇಯರ್ಸೇ, ಆದರೂ ಇವರು ಮ್ಯಾನೇಜ್ಮೆಂಟ್ ಬಗ್ಗೆ ಹಂಗೆಲ್ಲ ಹೇಳೋದು ಮೊದಲೇ ಹೇಳೋದು ಸರಿಯಲ್ಲ.
ಅಣ್ಣ, ನಮಗೆ ಬೇಜಾರು ತುಂಬ ಐತೆ, ಯಾಕಂದರೆ KL Rahul ತಗೊಂಡಿಲ್ಲ ನಮ್ಮ ಕನ್ನಡಿಗನಾಗಿ.
KL Rahul, Mohammed ಸಿರಾಜ್ನ ಇವ್ರು ಉಳ್ಸ್ಕೊಂಡಿದ್ರೆ ನಮ್ಮದೇ ಕಪ್ಪು.
ಕಪ್ಗೆ ಅಲ್ಲಿ ಬಿಡಲಿ, RCBಗೆ ಸಪೋರ್ಟು.
ಸೊ ಈ ಸಲ RCB ಒಂದು ಆಕ್ಷನ್ ಏನಾಯಿತು, ಎಷ್ಟು ಖುಷಿ ಇದೆ ನಿಮ್ಗೆ ಅಭಿಮಾನಿಯಾಗಿ?
ಅಣ್ಣ, ನಮಗೆ ಬೇಜಾರು ತುಂಬ ಐತೆ, ಯಾಕಂದರೆ KL Rahul ತಗೊಂಡಿಲ್ಲ ನಮ್ಮ ಕನ್ನಡಿಗನಾಗಿ. ಆಮೇಲೆ ಸಿರಾಜ್ನಂತೂ ತಗೊಳ್ಳೇ ಇಲ್ಲ, ಬಿಟ್ಬಿಟ್ರು. ಆಮೇಲೆ ಮೋಸ್ಟ್ ಆಫ್ ಆಲ್ ನಮಗೆ ಕಪ್ ಗೆಲ್ಲಬೇಕು ಅಂತ ಬೇಜಾನ್ ಆಸೆ ಐತೆ, ಬಟ್ ಗೆಲ್ತಾ ಇಲ್ಲ. ಒಟ್ಟಿನಲ್ಲಿ ಕಪ್ ಗೆಲ್ಲಿ ಬಿಡಲಿ, RCB fan ಅಂತೂ ನಾನು ಸಾಯೋವರೆಗೂ ನಾನು RCB ಫ್ಯಾನೇ ಅಷ್ಟೇ, ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಎಲ್ಲರೂ RCBಗೆ ಇದೇ ಥರ ಸಪೋರ್ಟ್ ಮಾಡ್ತೀರಿ.
ಜಾಲಿ ಜಾಲಿ
ಜಾಲಿ ಜಾಲಿ.
ಇನ್ನೂ ಸ್ವಲ್ಪ ಬೇಕಾಗಿತ್ತು ಅಂತ ಟೀಮ್ ಪ್ಲೇಯರ್ಗಳು ಬೇಕು ಅಂತ.
ಒಳ್ಳೆ ಪ್ಲೇಯರ್ನ ಮ್ಯಾನೇಜ್ಮೆಂಟೇ ಸರಿ ಇಲ್ಲ.
ಒಳ್ಳೆ ಪ್ಲೇಯರ್ ತಗೊಳ್ಳಿಲ್ಲ ಅವರು.
ನಾ ಹೇಳಿದ ಪ್ರಕಾರ ಒಳ್ಳೊಳ್ಳೆ ಪ್ಲೇಯರ್ಸ್ನ ಕೊಂಡ್ಕೊಂಡಿದ್ದಾರೆ. ಅರೆ ಲಾಸ್ಟ್ ಇಯರ್ ಇನ್ನೂ ಪರವಾಗಿಲ್ಲ ಈ ಸತಿ ಅಂತ ಅಂದ್ಕೊಂಡಿದ್ದೀವಿ. ಆದರೆ ನೋಡೋಣ ಈ ಸತಿ ಯಾವ ರೀತಿ ಆಡ್ತಾರೆ ನೋಡಬೇಕು. ವರ್ಷ ವರ್ಷ ಇಷ್ಟು ವರ್ಷದಿಂದ ಕಪ್ ಗೆದ್ದಿಲ್ಲ, ಈ ವರ್ಷ ಗೆಲ್ಬೋದು ಅನ್ನೋ ಗೆಲ್ತಾರೆ ಅನ್ನೋ ಒಂದು ಹೋಪ್ ಇದೆ. ನೋಡೋಣ ಏನು ಮಾಡ್ತಾರೆ ಅಂತ.
ಸರ್, ಇವಾಗ ತಗೊಂಡಿರೋರೆಲ್ಲ ಒಳ್ಳೊಳ್ಳೆ ಪ್ಲೇಯರ್ಸೇ, ಆದರೂ ಇವರು ಮ್ಯಾನೇಜ್ಮೆಂಟ್ ಬಗ್ಗೆ ಹಂಗೆಲ್ಲ ಹೇಳೋದು ಮೊದಲೇ ಹೇಳೋದು ಸರಿಯಲ್ಲ. ಅವ್ರು ಇವಾಗ ಹಾಕೊಂಡು ಆಡಾದ್ಮೇಲೆ ಗೊತ್ತಾಗುತ್ತೆ ಯಾರ್ಯಾರು ಬಂಡವಾಳ ಏನು ಅಂತ. ಅಂದರೆ ಅವರು ಒಳ್ಳೊಳ್ಳೆ ಪ್ಲೇಯರ್ಸೇ ಸರ್.
ಸ್ವಲ್ಪ ಓಕೆ ಓಕೆ ಅನಿಸ್ತಿದೆ, ಏನು ಅಷ್ಟೊಂದು ಒಳ್ಳೇದು ಟೀಮ್ ಅನಿಸ್ತಾ ಇಲ್ಲ, ಅಷ್ಟೊಂದು ಕಳಪೆನ ಅನಿಸ್ತಾ ಇಲ್ಲ.
RCB team ಸ್ವಲ್ಪ ಪರವಾಗಿಲ್ಲ, ಬ್ಯಾಲೆನ್ಸ್ಡ್ ಆಗೈತೆ, ನೋಡೋಣ.
ಸೊ ಇವ್ರು ಬಿಟ್ಟು ಇನ್ನು ಯಾರನ್ನು ತೊಗೊಂಬೋಯ್ತು ನಿಮ್ಮ ಪ್ರಕಾರ? ಈ ಪ್ಲೇಯರ್ಸ್ನ ತೊಗೊಳೋದು ಬಿಟ್ಟು ತುಂಬ ಜನ ಪ್ಲೇಯರ್ಸ್ನ ಬಿಟ್ಟರು, ಯಾರನ್ನು ತೊಗೊಂಬೋಯ್ತು ಟೀಮ್ಗೆ?
ಅಣ್ಣ, ಆಡಲ್ ಜಂಪ ಇದ್ದ ಬಾಲರು, ಆಮೇಲೆ ಬ್ಯಾಟ್ಸ್ಮೇನು will ಜಾಕ್ಸ್ನ ಬಿಟ್ಟರು ಆಲ್ರೌಂಡರ್ನ. ಆಮೇಲೆ ಇನ್ನೂ ಸ್ವಲ್ಪ ಜನ ತೊಗೊಬೋದಿತ್ತು. ಟೀಮ್ ಚೆನ್ನಾಗೈತೆ ಈಗಲೂ. ಭುವನೇಶ್ವರ್ ಕುಮಾರ್ ತಗೊಂಡವ್ರೆ, ಎಲ್ಲರನ್ನೂ ತೊಗೊಂಡವ್ರು, ಚೆನ್ನಾಗೈತೆ. ಏನು ಬೇಜಾರೇನಿಲ್ಲ. ಕಪ್ಗೆ ಅಲ್ಲಿ ಬಿಡಲಿ, RCBಗೆ ಸಪೋರ್ಟು.
KL Rahul, Mohammed ಸಿರಾಜ್ನ ಇವ್ರು ಉಳ್ಸ್ಕೊಂಡಿದ್ರೆ ನಮ್ಮದೇ ಕಪ್ಪು.
ಜಾಕ್ಸ್ನ ತೊಗೊಂಬೋದಿತ್ತು, will ಜಾಕ್ಸ್ನ. ರಾಹುಲ್ನು ಮಾಡ್ಬೋದಿತ್ತು, ಬಟ್ ಅವ್ನು ಸಾಲ್ಟ್ ತೊಗೊಂಡ್ರು, ಅದಕ್ಕೆ ಬೇಡ ಅಂದ್ಕೊಂಡೆ ಅನ್ಸುತ್ತೆ.
KL Rahul ತಗೊಬೇಕಾಗಿತ್ತು, ಕನ್ನಡದವ್ರಿಗೆ ಮೊದಲು ಆಪ್ಷನ್ ಇದು ಕೊಡಬೇಕಾಗಿತ್ತು.
ಅದು ಸರ್, KL Rahul ಅಭಿಮಾನಿ ನಾನು. KL Rahul ಪಟ್ಟ ಅಪ್ಪಟ ಅಭಿಮಾನಿ. KL ರಾಹುಲಿಗೆ ಚಾನ್ಸ್ ಕೊಡಲಿಲ್ಲ, ಅದು ನಮ್ಮ ಮ್ಯಾನೇಜ್ಮೆಂಟಲ್ಲಿ ತುಂಬ ಬೇಜಾರು. ನಮ್ಮ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಸರ್, KL ರಾಹುಲ್ನ ಬಿಟ್ರಲ್ಲ ಸರ್, ಅದೇ ದೊಡ್ಡದು ಸರ್ ಅದು. Will ಜಾಕ್ಸ್ನ ಬಿಟ್ಟರು, ಈ ಥರ ಒಳ್ಳೊಳ್ಳೆ ಪ್ಲೇಯರ್ಗಳನ್ನ ಬಿಟ್ಟರು ಸರ್.
ಮತ್ತೆ ತಗೊಬೇಕಾಗಿತ್ತು ಸರ್, ಅವರು ಚಾಲ್ ತಗೊಬೇಕಾಗಿತ್ತು.
ಅವ್ರನ್ನ ನಮ್ಮ ಕನ್ನಡಿಗರಿಗೆ ಮಸ್ಟು ಪ್ರಿಫರೆನ್ಸ್ ಕೊಡ್ಬೇಕಾಯ್ತು ಸರ್. ಇವರು ಕನ್ನಡಿಗರನ್ನ ಒಬ್ಬರನ್ನ ಹಾಕೊಂಡಿಲ್ಲ ಸರ್ ಕರೆಕ್ಟಾಗಿ ಇವರು, ಅದು ತಪ್ಪು ನಮಗೆ.
ನನ್ನ ಪ್ರಕಾರ ರಾಹುಲ್ಗೆ ತೊಗೋಬೋದಿತ್ತು, ಯಾಕಂದರೆ ಅಷ್ಟೆಲ್ಲ ಹೋದರು ಅಷ್ಟು ತನಕ ಇನ್ನೂ 2 ಕೋಟಿ ಕೊಡಿದ್ರೆ ಏನು ಆಗ್ತಾ ಇರಲಿಲ್ಲ, ತೊಗೋಬೋದಿತ್ತು. ಯಾಕಂದರೆ opener, strong contender, match winner, ತೊಗೋಬೋದಿತ್ತು.
ಅಂದರೆ ಬಾಲಿಂಗ್ ಸ್ವಲ್ಪ ಸ್ಪಿನ್ನರ್ಸ್ ಯಾರೂ ಇಲ್ಲ. ಕೃಣಾಲ್ ಎಕಾನಮಿ ಜಾಸ್ತಿ, ಅಂದರೆ ವಿಕೆಟ್ ಟೇಕರ್ ಇಲ್ಲ, ಎಕಾನಮಿ ಕಮ್ಮಿ ಇದೆ, ವಿಕೆಟ್ ಟೇಕರ್ ಇಲ್ಲ. ಭುವಿ ಅದನ್ನು power play, Bhuvi Hazlewood power play ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಅದೂ ಇಲ್ಲ, ಡೆತ್ ಇಲ್ಲಿ ಜಾಸ್ತಿ ಸ್ಟ್ರಾಂಗ್ ಕಾಣ್ತಾ ಇಲ್ಲ.
Will Jacks, Siraj, KL Rahul ತಗೋಬೋದಾಗಿತ್ತು. ಬರೀ 14 ಕೋಟಿ ಏನು RCB ಬರಲಿಲ್ಲ ಬೇಜಾರು ಅನ್ನೋದಕ್ಕಿಂತ ಬರೀ 14 ಕೋಟಿ ಅನ್ನೋದು ಸ್ವಲ್ಪ ಬೇಜಾರೈತೆ.
ಸೊ ಸಿರಾಜ್ನ ತೆಗೆದಿದ್ದು ಎಷ್ಟು ದುಃಖ ಐತೆ ಪರ್ಸ್ನಲಿ ಫ್ಯಾನ್ ಆಗಿ?
ಸಿರಾಜ್ ತೆಗ್ದಿದ್ದೇನೆಂದರೆ ನಮ್ಮ ಹುಡುಗಿನೇ ಕೈ ಕೊಟ್ಟೋಗೋ ಥರ ಫೀಲ್ ಐತೆ ಸೀರಿಯಸ್ ಆಗಿ.
ತುಂಬ ಬಿಟ್ಟಿದ್ದು ತುಂಬ ಬೇಜಾರಾಗಿದೆ, ಮನ್ಸಿಗೆ ಒಂಥರ ನಮಗೂ ನೋವಾಗಿದೆ. ಒಳ್ಳೆ ಬಿಚ್ಚಲ ತೋರ್ಸೋದೇನು ಬೇಡ, ಒಂಥರ ಫೀಲ್ ಆಯಿತು ನಮಗೂ. ಒಳ್ಳೆ ಪ್ಲೇಯರು, ಇಷ್ಟು ವರ್ಷ ನಾವು ಫಸ್ಟ್ ಸಿರಾಜ್ ಆಡಿದ್ದು ಇದೇ ಟೀಮಲ್ಲಿ, ಹಾಗಾಗಿ ಚೆನ್ನಾಗಿ ಆಡ್ದ. ಇಷ್ಟು ವರ್ಷನೂ ಒಳ್ಳೆ ಪ್ಲೇಯರಾಗಿ ಚೆನ್ನಾಗಿ ಆಡಿದ್ದಾನೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾನೆ, ಒಳ್ಳೆ ವಿಕೆಟ್ಗಳನ್ನ ತೆಗಿಯೋನು, ಒಳ್ಳೊಳ್ಳೆ ಯಾರ್ಕರೆಲ್ಲ ಆಡ್ಸೋನು, ಚೆನ್ನಾಗಿ ಆಡಿದ್ದಾನೆ.
ಸಿರಾಜ್ ಎಮೋಷ್ನಲಿ ನಮಗೆ ಸಿರಾಜ್ಗೆ ಅನ್ನೋದಕ್ಕಿಂತ ಸಿರಾಜು ಕೊಹ್ಲಿ ಕಾಂಬಿನೇಷನ್ ಅದು ಸ್ವಲ್ಪ ಮಿಸ್ ಆಗುತ್ತೆ ಈ ಸೀಸನ್.
ಸಿರಾಜ್ ಅವರು ಮಾಡಿದ್ದಾರೆ, ಆದರೆ ಅದಕ್ಕಿಂತ ಒಳ್ಳೆ ಆಪ್ಷನ್ ಭುವನೇಶ್ವರ್ ತಗೊಂಡಿದ್ದಾರಲ್ಲ, ಅದು ಮ್ಯಾನೇಜ್ ಆಗುತ್ತೆ ಅಲ್ಲೇ.
ಸರ್ ಏನೇ ಇಲ್ಲಿ ಈ ಸತಿ ಕಪ್ ನಮ್ಮದೇ ಅನ್ಕೊಂಡಿದ್ವಿ, ಈ ಸಲ ಕಪ್ ನಾವೇ ಗೆಲ್ತೀವಿ ಸರ್. ಅದು ಭರವಸೆ ನಮಗೆ ಜಾಸ್ತಿ ಇದೆ, ಗೆದ್ದೇ ಗೆಲ್ತೀವಿ ಸರ್. ಇದೇನ್ರ ಈ ಸಲ ಕಪ್ ಗೆಲ್ತೀವಿ ತಾನೆ?
ಕಪ್ ನಮ್ದೇ.